ಇವತ್ತಿನ ವಿಡಿಯೋದಲ್ಲಿ ಸಾಂಪ್ರದಾಯಿಕವಾಗಿ ಒಂದು ಆರೋಗ್ಯಕರವಾದ ಮುದ್ದೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಮುದ್ದೆನ ಚಿಕ್ಕ ಮಕ್ಕಳು ಅಥವಾ ವಯಸ್ಸಾಗಿರೋರು, ಮನೇಲಿರುವಂತಹ ಗೃಹಿಣಿಯರು, ಅದರಲ್ಲೂ ಪ್ರಮುಖವಾಗಿ ಮಕ್ಕಳಿಗೆ ಹಾಲುಣಿಸುವಂತಹ ಬಾಣಂತಿಯರು ಇದನ್ನು ತಿನ್ನೋದ್ರಿಂದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಈ ಮುದ್ದೆನ ಪ್ರತಿನಿತ್ಯ ಇಲ್ಲ ಅಂದ್ರೂ ವಾರದಲ್ಲಿ ಒಂದು ದಿನ ತಿನ್ನೋದ್ರಿಂದ ಇದ್ರದ್ದು ಒಂದು ಬೆಸ್ಟ್ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾನು 3/4 kg ಆಗುವಷ್ಟು ಕಪ್ಪು ಉದ್ದಿನ ಕಾಳನ್ನು ತಗೊಂಡು ಕ್ಲೀನ್ ಮಾಡಿ ಒಂದು ಸಲ ತೊಳೆದು ನಂತರ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೆ. ಅದನ್ನು ತೋರಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಬಿಳಿ ಉದ್ದಿನ ಕಾಳನ್ನು ಉಪಯೋಗಿಸ್ಕೊಂಬಿಡಿ, ಸಿಪ್ಪೆ ತೆಗೆದಿರೋಂಥದ್ದು. ಈ ರೀತಿ ಕಪ್ಪು ಉದ್ದಿನ ಕಾಳನ್ನು 3/4 kg ಆಗುವಷ್ಟು ತೊಗೊಂಡಿದ್ದೀನಿ. ಈ ಕಪ್ಪು ಉದ್ದಿನ ಕಾಳನ್ನ ತಿನ್ನೋದ್ರಿಂದ ಹೆಣ್ಮಕ್ಳಿಗೆ ಸೊಂಟ ಬಲ ಬರುತ್ತೆ. ಹಾಗೆ ಸೊಂಟ ನೋವು ಬರೋದಾಗಲಿ ಅಥವಾ ಪದೇ ಪದೇ ಹೊಟ್ಟೆ ನೋವು ಬರೋದಾಗಲಿ ಅದು ಬರೋದಿಲ್ಲ ಅಂತ ಈ ಕಪ್ಪು ಉದ್ದಿನ ಕಾಳನ್ನು ಬಳಸ್ತಾರೆ. ಇದ್ರ ಜೊತೆಗೆ ಇಲ್ಲಿ ನಾನು 1 kg ಆಗುವಷ್ಟು ಗೋಧಿನ ತಗೊಂಡಿದ್ದೀನಿ. ನಿಮಗೇನಾದರೂ ಜವೆ ಗೋಧಿ ಸಿಕ್ಕಿದ್ರೆ ಅದನ್ನು ಉಪಯೋಗಿಸ್ಕೊಳ್ಳಿ. ನನಗೆ ಜವೆ ಗೋಧಿ ಸಿಗಲಿಲ್ಲ, ಹಾಗಾಗಿ ನಾರ್ಮಲ್ ಗೋಧಿನೇ 1 kg ಆಗುವಷ್ಟು ತೊಗೊಂಡಿದ್ದೀನಿ. ಇನ್ನು ಈ ಗೋಧಿ ಉಪಯೋಗ ಅಂತ ನಿಮಗೆ ಗೊತ್ತೇ ಇರುತ್ತೆ. ಗೋಧಿ ತಿನ್ನೋದ್ರಿಂದ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ. ಇನ್ನು ಇಲ್ಲಿ ನಾನು ನೆಕ್ಸ್ಟ್ 1.25 kg ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಸೋನಾ ಮಸೂರಿ ಅಕ್ಕಿನ ತೊಗೊಂಡಿದ್ದೀನಿ. ನೀವು ಯಾವ ಅಕ್ಕಿನಾದರೂ ತೊಗೊಬೋದು. ಅಕ್ಕಿನ ಯಾಕೆ ಬಳಸಬೇಕಂದ್ರೆ ನಾವು ಮೆಂತ್ಯ ಎಲ್ಲ ಹಾಕಿದಾಗ ಅದು ತುಂಬಾ ಕಹಿ ಆಗುತ್ತೆ, ಮುದ್ದೆ ತಿನ್ನೋದಕ್ಕಷ್ಟು ಚೆನ್ನಾಗಿರಲ್ಲ. ಆ ಮೆಂತ್ಯ ಕಹಿನ ಬ್ಯಾಲೆನ್ಸ್ ಮಾಡೋದಕ್ಕಾಗಿ ನಾವು ಅಕ್ಕಿನ ತೊಗೋಬೇಕು. ನಾನು ತೋರಿಸ್ತಾ ಇರುವಂತಹ ಪ್ರತಿಯೊಂದು ಪದಾರ್ಥನ ಮೊದಲು ಕ್ಲೀನ್ ಮಾಡಿ ನಂತರ ತೊಳೆದು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡು ನಂತರ ನಿಮಗೆ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋದು. ಕ್ಲೀನ್ ಮಾಡಬೇಕಾ ಅಂತ ನಿಮಗೇನಾದ್ರು ಡೌಟ್ ಇದ್ದರೆ ಗೊತ್ತಾಗಲಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇಷ್ಟೆಲ್ಲ ತೊಗೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ಗೆ ಇಲ್ಲಿ 3/4 kg ಆಗುವಷ್ಟು ಮೆಂತ್ಯ ಬೇಕಾಗುತ್ತೆ. ನಾನಿಲ್ಲಿ 3/4 kg ಆಗುವಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯದಲ್ಲೂ ಸಹ ಎರಡು ರೀತಿ ಬರುತ್ತೆ ನೋಡಿ. ಒಂದು ಯೆಲ್ಲೋ ಕಲರ್ ಇದೆ, ಇನ್ನೊಂದು ಸ್ವಲ್ಪ ಡಾರ್ಕ್ ಕಲರಲ್ಲಿದೆ ಅಲ್ವಾ. ನಾನಿಲ್ಲಿ ಪೂರ್ತಿಯಾಗಿ ಯೆಲ್ಲೋ ಕಲರ್ ಕಾಣಿಸ್ತಾ ಇದೆಯಲ್ಲ, ಆ ಬಣ್ಣ ಇರುವಂತಹ ಮೆಂತ್ಯನ ತೊಗೊಂಡಿದ್ದೀನಿ. ಯೆಲ್ಲೋ ಕಲರ್ ಇರುವಂತಹ ಮೆಂತ್ಯ ತುಂಬಾ ಕಹಿಯಾಗಿರುತ್ತೆ. ಜೊತೆಗೆ ನಾವು ಮುದ್ದೆಗೆ ಹಾಕಿದಾಗ ಬಣ್ಣ ಅಂದರೆ ಮುದ್ದೆ ಬಣ್ಣನೂ ಸಹ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಯೆಲ್ಲೋ ಕಲರ್ ಇರುವಂತಹ ಮೆಂತ್ಯನ 3/4 kg ಆಗುವಷ್ಟು ತೊಗೊಂಡಿದ್ದೀನಿ. ಇದಿಷ್ಟೇ ಪದಾರ್ಥ. ಈಗ ಎಲ್ಲ ಪದಾರ್ಥಗಳನ್ನು ಸಹ ಒಂದೊಂದಾಗೇ ಬೇರೆ ಬೇರೆಯಾಗಿ ನಾವು ಹುರ್ಕೊಬೇಕು. ಮೊದಲಿಗೆ ನಾನಿಲ್ಲಿ ಕಪ್ಪು ಉದ್ದಿನ ಕಾಳನ್ನು ಹಾಕ್ಕೊಂಡು ಸ್ಟವ್ನ ಕಡಿಮೆ ಉರಿಲಿಟ್ಟು ಇದನ್ನು ಈ ರೀತಿಯಾಗಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಣ್ಣ ಬದಲಾಗುತ್ತೆ, ಅಲ್ಲಿವರೆಗೂ ಕಡಿಮೆ ಉರಿಲೇ ನಾವು ಇದನ್ನು ನೀಟಾಗಿ ಹುರ್ಕೊಬೇಕು. ಈ ಎಲ್ಲ ಪದಾರ್ಥಗಳನ್ನ ನಾವು ಈ ರೀತಿ ಹುರಿದು ಪುಡಿ ಮಾಡಿಸೋದ್ರಿಂದ ನಮಗೇನು ಮೆಂತ್ಯದು ಹಿಟ್ಟು ರೆಡಿ ಆಗುತ್ತೆ, ಅದು ಬೇಗ ಹಾಳಾಗೋದಿಲ್ಲ. ಜೊತೆಗೆ ಮುದ್ದೆನೂ ಸಹ ರುಚಿಯಾಗಿರುತ್ತೆ. ನೋಡಿ, ಈ ರೀತಿ ಕಪ್ಪು ಉದ್ದಿನ ಕಾಳು ಸ್ವಲ್ಪ ಬಣ್ಣ ಬದಲಾದ ಮೇಲೆ ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ನಂತರ ಈಗ ಗೋಧಿನ ಸೇರಿಸ್ಕೊಳ್ತಾ ಇದ್ದೀನಿ. ಗೋಧಿನೂ ಅಷ್ಟೇ ಇದೇ ವಿಧಾನದಲ್ಲೇ ಪ್ರತಿಯೊಂದನ್ನು ಸ್ಟವ್ನ ಕಡಿಮೆ ಉರಿಲಿ ಇಟ್ಕೊಂಡೆ ನಾವು ಇದನ್ನು ಎಲ್ಲ ಹುರಿಬೇಕಾಗತ್ತೆ.
ಜವೆ ಗೋಧಿ ಆದರೆ ಇನ್ನೂ ಚೆನ್ನಾಗಿರುತ್ತೆ, ಅದರಲ್ಲಿ ಒಟ್ಟಿನ ಪ್ರಮಾಣ ಕಡಿಮೆ ಬರುತ್ತೆ, ಜೊತೆಗೆ ಆರೋಗ್ಯಕ್ಕೂ ಸಹ ಒಳ್ಳೆಯದು. ನಾನು ಸಾಕಷ್ಟು ಹುಡುಕ್ತೆ, ನನಗೆ ಸಿಕ್ಕಲಿಲ್ಲ, ಹಾಗಾಗಿ ನಾನು ನಾರ್ಮಲ್ ಆಗಿರುತ್ತಲ್ಲ ಅದೇ ಗೋಧಿನೇ ತೊಗೊಂಡಿದ್ದೀನಿ. ನೋಡಿ, ಗೋಧಿ ಎಲ್ಲ ಈ ರೀತಿಯಾಗಿ ಚೆನ್ನಾಗಿ ಹುರಿದಾಗಿದೆ ಅನ್ನೋ ಸಮಯದಲ್ಲಿ ಇದನ್ನು ಅಷ್ಟೇ ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಇಲ್ಲಿ 3/4 kg ಆಗುವಷ್ಟು ಮೆಂತ್ಯನ ಹಾಕ್ಕೊಂಡಿದ್ದೀನಿ. ಆ ಮೆಂತ್ಯನೂ ಅಷ್ಟೇ, ಮೆಂತ್ಯ ಹುರಿಯೋ ಕಾರಣ ಏನಂದರೆ ಮೇಯ್ನು ನಮಗೆ ಅದರಲ್ಲಿರುವಂತಹ ಕಹಿ ಪ್ರಮಾಣ ಸ್ವಲ್ಪ 100ರಲ್ಲಿ 1-2% ಆಗುವಷ್ಟು ಕಹಿ ಪ್ರಮಾಣ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಮೆಂತ್ಯನ ಹುರ್ಕೊಬೇಕು. ಮೆಂತ್ಯ ತುಂಬ ಬೇಗ ಹುರಿಬೋದು, ಹಾಗಾಗಿ ನೋಡಿಕೊಂಡು ಸ್ವಲ್ಪ ಬೇಗನೆ ಹುರಿದು ತೆಗೆದಿಟ್ಕೊಳ್ಳಿ. ಇಲ್ಲ ಅಂತಂದರೆ ಬಣ್ಣ ಬದಲಾದರೆ ಮುದ್ದೆ ಬಣ್ಣನೂ ಸಹ ಚೆನ್ನಾಗಿರಲ್ಲ, ರುಚಿನೂ ಚೆನ್ನಾಗಿರಲ್ಲ. ನೆಕ್ಸ್ಟ್ ಈಗ ಇಲ್ಲಿ ಲಾಸ್ಟಲ್ಲಿ ನಾನು 1.25 kg ಅಕ್ಕಿ ತೊಗೊಂಡಿದ್ದೆ ಅಲ್ವಾ, ಅದನ್ನು ಸಹ ಈ ರೀತಿಯಾಗಿ ಹುರ್ಕೊಳ್ತಾ ಇದ್ದೀನಿ. ಅಕ್ಕಿನೂ ಅಷ್ಟೇ ತುಂಬ ಬೇಗ ಹುರಿಬೋದು, ಅದೆಲ್ಲ ತುಂಬ ಜಾಸ್ತಿ ಬ್ರೌನ್ ಕಲರ್ ಆಗೋವರೆಗೂ ಬಿಡಬೇಡಿ. ಈ ರೀತಿ ಸ್ವಲ್ಪ ಬಿಳಿಯಾಗಿ ತಿರುಗ್ತಾ ಇದೆ ಅಂದ ತಕ್ಷಣ ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡ್ಬಿಡ್ತೀನಿ. ಈ ರೀತಿ ಎಲ್ಲ ಪದಾರ್ಥಗಳನ್ನ ಹುರ್ಕೊಂಡ್ಮೇಲೆ ಒಂದು ಪಾತ್ರೆಗೆ ನಾನು ಹುರಿದಿಟ್ಟಿದಂತಹ ಕಪ್ಪು ಉದ್ದಿನಕಾಳು ಹಾಗೆ ಮೆಂತ್ಯ, ಇದ್ರ ಜೊತೆಗೇ ಗೋಧಿ ಮತ್ತು ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಮಿಲ್ಲಿಗೆ ಕೊಟ್ಟು ಕಳಿಸ್ಬೇಕಾದ್ರೆ ಪೂರ್ತಿಯಾಗಿ ತಣ್ಣಗಾಗಿರಬೇಕು. ಅಂದರೆ ಸ್ವಲ್ಪ ಬಿಸಿ ಇದ್ದರೂ ಸಹ ಹಿಟ್ಟೇನಾಗುತ್ತೆ, ಸ್ವಲ್ಪ ಮುದ್ದೆ ರೀತಿಯಾಗಿ ಬರುತ್ತೆ. ನಾವು ಅಲ್ಲಿ ಮಿಲ್ಗೆ ಹಾಕಿಸಿದಾಗ ಮುದ್ದೆ ಮುದ್ದೆ ರೀತಿಯಾಗಿ ಆಗುತ್ತೆ, ಹಿಟ್ಟು ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಇದನ್ನು ಮಿಲ್ಗೆ ಕಳಿಸಿ ನಾವು ಪೌಡ್ರ್ ಮಾಡಿ ತರಿಸ್ಬೇಕಾಗತ್ತೆ. ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೊಂದು ಮೇಯ್ನ್ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಬೇಕು. ಅದೇನು ಅಂತ ಅಂದರೆ ನಾನಿಲ್ಲಿ ಬಜೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ, ದೇವ್ರ ಸಾಮಗ್ರಿ ಅಂಗಡಿಗಳಲ್ಲಿ ಸಿಗುತ್ತೆ. ಇಷ್ಟು ಬಜೆಯಲ್ಲಿ ನಾವು ಸ್ವಲ್ಪ ಮಾತ್ರನೇ ಸೇರಿಸ್ಕೋಬೇಕು. ಈ ಬಜೆನ ಯಾಕೆ ಹಾಕಬೇಕಂದ್ರೆ ನಾವು ಮಾಡ್ತಾ ಇರೋದು ಮೆಂತ್ಯ ಮುದ್ದೆ ಆಗಿರೋದ್ರಿಂದ ಕೆಲವ್ರಿಗೆ ಜೀರ್ಣ ಆಗಲ್ಲ, ಹೊಟ್ಟೆ ನೋವು ಬರುತ್ತೆ, ಡೈಜೆಸ್ಟ್ ಆಗಲ್ಲ ಅನ್ನೋರು ಇರ್ತಾರೆ. ಅಂಥವ್ರಿಗೆ ಈ ರೀತಿ ಬಜೆನ ಹಾಕಿ ಮುದ್ದೆ ಮಾಡೋದ್ರಿಂದ ಡೈಜೆಸ್ಟು ಚೆನ್ನಾಗಾಗುತ್ತೆ. ಇದು ಮೇಯ್ನ್ ಏನಂದರೆ ನಾವು ಬಾಣಂತಿಯರಿಗೆ ಕೊಡ್ತೀವಲ್ವ, ಅವ್ರಿಗೆ ಸ್ವಲ್ಪ ಜೀರ್ಣಶಕ್ತಿ ಎಲ್ಲ ಚೆನ್ನಾಗಾಗಬೇಕು, ಮಗುಗಾಗಿರ್ಬೋದು ಅಥವಾ ತಾಯಿಗಾಗಿರ್ಬೋದು ಜೀರ್ಣಶಕ್ತಿ ಚೆನ್ನಾಗಾಗಲಿ ಅಂತ ಈ ರೀತಿ ಸ್ವಲ್ಪ, ತುಂಬ ಜಾಸ್ತಿನೂ ಹಾಕ್ಬಾರ್ದು, ಸ್ವಲ್ಪ ಮಾತ್ರನೇ ಈ ರೀತಿ ಬಜೆನ ಹಾಕಿ ಮಿಲ್ಲಿಗೆ ಕೊಟ್ಟು ಕಳಿಸಿ ಇದನ್ನು ಪೌಡ್ರ್ ಮಾಡಿ ತರಿಸಿದ್ರೆ ಆಯಿತು. ನೋಡಿ, ತೋರಿಸ್ತಾ ಇದ್ದೀನಿ. ಈಗ ಪೌಡ್ರ್ ಮಾಡಿ ತರಿಸಿದೆ. ನೋಡಿ ಯಾವ ರೀತಿಯಾಗಿ ನುಣ್ಣಗೆ ಪೌಡ್ರ್ ಆಗಿದೆ ಅಂತ. ನಾವು ಮಿಲ್ಲವ್ರಿಗೆ ಹೇಳಿ 2 ಸಲ ಇದನ್ನು ಮಿಲ್ ಮಾಡಿಸ್ಕೊಬೇಕು. ಒಂದು ಸಲ ಮಿಲ್ ಮಾಡಿ ಪೌಡ್ರ್ ಮಾಡಿದಾಗ ಸ್ವಲ್ಪ ತರಿ ತರಿಯಾಗಿರುತ್ತೆ, ಅದಕ್ಕೋಸ್ಕರ 2 ಸಲ ಮಿಲ್ಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳಿ. ಈಗ ಇದನ್ನು ಉಪಯೋಗಿಸ್ಕೊಂಡು ಮುದ್ದೆ ಯಾವ ರೀತಿ ಮಾಡೋದು ಅಂದರೆ, ಒಂದು ತಪ್ಪಲೆಗೆ 2 ಕಪ್ ಆಗುವಷ್ಟು ನೀರು, ಅಂದರೆ ಯಾವ ಕಪ್ಪಲ್ಲಿ ನೀವು ಹಿಟ್ಟನ್ನು ಅಳತೆ ಮಾಡ್ಕೊಳ್ತೀರಾ ಅದೇ ಕಪ್ಪಲ್ಲಿ 2 ಕಪ್ ಆಗುವಷ್ಟು ನೀರನ್ನು ಹಾಕಿ ಚಿಟಿಕೆ ಉಪ್ಪನ್ನು ಹಾಕಿ ಕುದಿಯೋದಕ್ಕೆ ಬಿಟ್ಟಿದ್ದೆ. ನೀರು ಚೆನ್ನಾಗಿ ಕುದಿ ಬರೋ ಸಮಯದಲ್ಲಿ 1 ಕಪ್ ಆಗುವಷ್ಟು ಮಾಡಿಟ್ಟಿದ್ದಂತಹ ಆ ಮೆಂತ್ಯ ಹಿಟ್ಟೇನಿತ್ತು ಅದನ್ನು ಸೇರಿಸಿದ್ದೀನಿ. ಮೆಂತ್ಯ ಹಿಟ್ಟನ್ನು ಸೇರಿಸಿದ ಮೇಲೆ ಇದನ್ನು ಸ್ವಲ್ಪ ಈ ರೀತಿ ಮುದ್ದೆ ಗೊಲಲ್ಲಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ಯಾಕೆಂದರೆ ಸ್ವಲ್ಪ ಮುದ್ದೆ ಗಂಟೇನಿರುತ್ತೆ ಅದು ಒಡೆದಾಗ ಒಳಗಡೆ ಹಿಟ್ಟೆಲ್ಲ ಚೆನ್ನಾಗಿ ಬೇಯಬೇಕು. ಇದನ್ನೇನಿಲ್ಲ ಅಂದರೂ 10 ನಿಮಿಷನಾದರೂ ನಾವು ಬೇಯಿಸ್ಕೊಬೇಕು. ನಾರ್ಮಲ್ ರಾಗಿ ಮುದ್ದೆ ಎಲ್ಲ ಆದರೆ ಒಂದು 5 ನಿಮಿಷ ಬೇಯಿಸಿದ್ರೆ ಬೇಗ ಬೇಯುತ್ತೆ. ಬಟ್ ಇದು ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸಬೇಕು. ಮೊದಲಿಗೆ ಒಂದು 10 ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಆ ಮುದ್ದೆ ಬೇಯ್ತಾ ಇದ್ರೇ ಅದ್ರ ಘಮ ಎಲ್ಲ ಮನೆ ತುಂಬ ಹರಡ್ಕೊಳ್ಳುತ್ತೆ, ತುಂಬಾ ರುಚಿಯಾಗಿರುತ್ತೆ. ಈಗ ಒಂದು 10 ನಿಮಿಷ ಆದಮೇಲೆ ಮತ್ತೆ ಒಂದು ಸಲ ಈ ರೀತಿಯಾಗಿ ಮಾಡಿ ಇನ್ನು ಎಕ್ಸ್ಟ್ರಾ 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಟೋಟಲಾಗಿ ಮುದ್ದೆ ಮಾಡೋದಕ್ಕೆ ಒಂದು 15 ನಿಮಿಷನಾದರೂ ಬೇಕು. ನೋಡಿ, 2 ನಿಮಿಷದ ನಂತರ ಕೆಳಗಡೆ ಈ ರೀತಿ ಇಳಿಸ್ಕೊಂಡು ಚೆನ್ನಾಗಿ ಗಂಟಿಲ್ಲದೆ ಇರೋ ರೀತಿ ಈ ರೀತಿ ತಿರುಗಿಸ್ಕೋಬೇಕು. ನಾನಿಲ್ಲಿ ಕಾಲು ಒತ್ತು ಕೊಟ್ಕೊಂಡೆ ತಿರುಗಿಸ್ಕೊಳ್ತಾ ಇದ್ದೀನಿ. ಆ ಮುದ್ದೆನ ಇದೇ ರೀತಿಯೇ ಮಾಡೋದು. ಆಮೇಲೆ ಏನಪ್ಪ ಇವ್ರು ಕಾಲು ಕೊಟ್ಕೊಂಡು ಮುದ್ದೆನ ಈ ರೀತಿ ತಿರುಗಿಸ್ತಾ ಇದ್ದಾರೆ ಅಂತ ಅನ್ಕೊಂಬೇಡಿ. ಈ ಮುದ್ದೆನ ಸ್ವಲ್ಪ ಈ ರೀತಿ ಕಾಲು ಕೊಟ್ಟು ತಿರುಗಿಸಿದ್ರೇ ಮುದ್ದೆ ಗಂಟುಗಳಿಲ್ಲದೆ ಇರೋ ರೀತಿ ಚೆನ್ನಾಗಿ ತಿರುಗಿಸೋದಕ್ಕಾಗೋದು. ನಾವು ರಾಗಿ ಮುದ್ದೆನೆಲ್ಲ ಸ್ವಲ್ಪ ಒಲೆ ಮೇಲೆ ಇಟ್ಕೊಂಡು ತಿರುಗಿಸ್ತೀವಲ್ಲ, ಆ ರೀತಿ ತಿರುಗಿಸೋದಕ್ಕೆ ಇದಾಗಲ್ಲ, ಗಂಟಾಗ್ಬಿಡುತ್ತೆ ಬೇಗ. ಅದಕ್ಕೋಸ್ಕರ ಕಾಲು ಒತ್ತು ಕೊಟ್ಕೊಂಡೆ ಈ ರೀತಿ ಚೆನ್ನಾಗಿ ಮುದ್ದೆನ ತಿರುಗಿಸ್ಕೊಂಡು ನಂತರ ಮತ್ತೆ ಸ್ಟವ್ ಮೇಲಿಟ್ಟು ಇದನ್ನು ಒಂದು 3 ನಿಮಿಷ ಮತ್ತೆ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಮುದ್ದೆನೂ ಬಿಸಿ ಇರುತ್ತೆ, ಜೊತೆಗೆ ಇನ್ನೂ ಸ್ವಲ್ಪ ಮುದ್ದೆ ಬೆಂದಾಗ ಸಾಫ್ಟ್ ಆಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ಈಗ ಯಾವ ರೀತಿಯಾಗಿ ಮುದ್ದೆ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇದಕ್ಕೆ ಉಪ್ಪು ಬದಲಾಗಿ ಬೆಲ್ಲ ಹಾಕ್ಕೊಂಡು ಸಹ ತಿನ್ಬೋದು. ಬೆಲ್ಲ ಹಾಕಿದ್ರಂತೂ ಇನ್ನೂ ರುಚಿಯಾಗಿರುತ್ತೆ. ನಾನು ನಿಮ್ಗೆ ತೋರಿಸೋದಕ್ಕಾಗಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಮಕ್ಕಳಿಗೆಲ್ಲ ಕೊಡೋದಾದರೆ ಬೆಲ್ಲ ಹಾಕಿ ಕೊಡಿ, ಅವ್ರು ತುಂಬಾ ಇಷ್ಟಪಟ್ಟು ಬೇಡ ಅಂತ ಅನ್ನೋದೇ ಇಲ್ಲ, ಅಷ್ಟು ಖುಷಿಯಾಗಿ ತಿಂತಾರೆ. ಚೆನ್ನಾಗಿ ತಿರುಗಿಸಿದ್ಮೇಲೆ ಈ ರೀತಿ ಮುದ್ದೆ ಕಟ್ಟೋದಕ್ಕೆ ಅಂತಲೇ ಒಂದು ತಟ್ಟೆ ಇರುತ್ತೆ, ಇದನ್ನು ನಾವು ಮರಬಟ್ಲು ಅಂತ ಕರಿತೀವಿ. ಅದಕ್ಕೆ ಹಾಕ್ಕೊಂಡು ಕೈನ ಸ್ವಲ್ಪ ಒದ್ದೆ ಮಾಡಿ ಕ್ಲೀನಾಗಿ ರೌಂಡಾಗಿ ಬರೋವರೆಗೂ ಮುದ್ದೆ ಕಟ್ಕೊಂಡ್ರೆ ಆಯಿತು. ರುಚಿಯಾಗಿ ಆರೋಗ್ಯಕರವಾಗಿರುವಂತಹ ಮೆಂತ್ಯ ಮುದ್ದೆ ರೆಡಿ ಆಗೋಗುತ್ತೆ. ಇದನ್ನು ಸಾಂಬಾರಲ್ಲಿ ತಿಂತೀನಿ ಅನ್ನೋರಾದರೆ ಮಸಾಲೆ ಸಾಂಬಾರಾಗಿರ್ಬೋದು ಅಥವಾ ಸೊಪ್ಪಿನ ಸಾಂಬಾರು ಜೊತೆ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅದು ಇಲ್ಲ ಅಂತಂದರೆ ಕೆಲವರು ಈ ರೀತಿಯಾಗಿ ತುಪ್ಪ ಹಾಕ್ಕೊಂಡು ಸಹ ತಿಂತಾರೆ. ನಮ್ಮನೇಲಿ ಯಾರೂ ತುಪ್ಪ ಹಾಕಿ ತಿನ್ನೋದಿಲ್ಲ, ನಮ್ಮನೇಲಿ ಸಾಂಬಾರು ಜೊತೆನೇ ತಿನ್ನೋದು. ಮಕ್ಳಿಗಾದರೆ ಸ್ವಲ್ಪ ಬೆಲ್ಲ ಹಾಕ್ಕೊಡ್ತೀನಿ, ಅವ್ರು ಬೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಇಷ್ಟಪಟ್ಕೊಂಡು ತಿಂತಾರೆ. ನಿಮಗೆ ವಿಡಿಯೋದಲ್ಲಿ ಮುದ್ದೆ ಸ್ವಲ್ಪ ಬಿಳಿಯಾಗಿ ಕಾಣಿಸ್ತಾ ಇರ್ಬೋದು, ಆದರೆ ಇದು ಸ್ವಲ್ಪ ಲೈಟ್ ಯೆಲ್ಲೋ ಕಲರಲ್ಲಿ ಬರುತ್ತೆ. ಇದನ್ನು ನೀವು ಪ್ರತಿನಿತ್ಯ ತಿಂದಿಲ್ಲ ಅಂದರೂ ಪರವಾಗಿಲ್ಲ, ವಾರದಲ್ಲಿ 1ರಿಂದ 2 ದಿನ ತಿನ್ನೋಡಿ, ಇದ್ರ ರಿಸಲ್ಟ್ ನಿಮಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಇದನ್ನು ಪ್ರತಿನಿತ್ಯ ತಿಂದರೂ ಸಹ ಯಾವುದೇ ರೀತಿಯಾದ ಪ್ರಾಬ್ಲಮ್ ಏನೂ ಇಲ್ಲ. ಹಿಂದಿನ ಕಾಲದಲ್ಲೆಲ್ಲ ಹೆಣ್ಮಕ್ಳಿಗೆ ಇದನ್ನು ಬಾಣಂತಿಯರ ಟೈಮಲ್ಲಿ ಕೊಡ್ತಾಯಿದ್ರು. ಹಾಗಾಗಿ ಅವ್ರಿಗೆ ಬೆನ್ನೋವು ಬರೋದಾಗಲಿ ಅಥವಾ ಸೊಂಟ ನೋವು ಬರೋದಾಗಲಿ ಹೊಟ್ಟೆ ನೋವು ಬರೋದಾಗಲಿ ಅದು ಯಾವುದೂ ಆಗ್ತಾ ಇರಲಿಲ್ಲ. ಆದರೆ ಈಗ ಜೀವನ ಶೈಲಿನ ಚೇಂಜ್ ಮಾಡ್ಕೊಂಡಿರೋದ್ರಿಂದ ತುಂಬ ಚಿಕ್ಕ ಏಜಲ್ಲೇ ಪ್ರತಿಯೊಂದು ನೋವುಗಳು ಸಹ ಕಾಣಿಸ್ತಾ ಇದೆ. ಹಾಗಾಗಿ 100% ಸಾಧ್ಯ ಇಲ್ಲ ಅಂದ್ರೂ ಎಷ್ಟಾಗುತ್ತೆ ಅಷ್ಟಾದರೂ ಹಳೆ ಕಾಲದ ಜೀವನ ಶೈಲಿ, ಹಳೆ ಕಾಲದ ಊಟದ ಪದ್ಧತಿನ ರೂಢಿ ಮಾಡ್ಕೊಳ್ಳೋಣ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. Thank you.